ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, ಏನೊಂದು ನಾಗಮಂಗಲದಲ್ಲಿ ನಡೆದಂಥ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ನಡೆದಂಥ ಒಂದು ಘಟನೆ ವಿಚಾರದಲ್ಲಿ ನಮ್ಮ ಸನ್ಮಾನ್ಯ ರಾಜ್ಯ ಅಧ್ಯಕ್ಷರು, ಪ್ರತಿಪಕ್ಷದ ನಾಯಕರು, ಇತರ ಪ್ರಮುಖ ನಾಯಕರು ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಭೇಟಿ ಕೊಟ್ಟಿದ್ದರು. ಅಲ್ಲಿ ಭೇಟಿ ಕೊಟ್ಟು ನೋಡಿದಾಗ, ಅಲ್ಲಿ ಜನರ ಜೊತೆಯಲ್ಲಿ ಮಾತನಾಡಿದಾಗ, ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಯಲ್ಲಿ ಮಾತಾಡಿದಾಗ ಆ ವಾಸ್ತವತೆಯನ್ನು ನೋಡಿ ಇಲ್ಲೆಲ್ಲೋ ಒಂದು ಕಡೆ ಸಮಗ್ರವಾಗಿ ಮಾಹಿತಿಯನ್ನು ಕಲೆ ಹಾಕಬೇಕು. ಹಾಗಾಗಿ ಇನ್ನೂ ಸುದೀರ್ಘವಾಗಿ ಇಲ್ಲಿ ಹೆಚ್ಚಿನ ವಿಚಾರ ಕಲೆ ಹಾಕಬೇಕು, ಭೇಟಿ ಕೊಡಬೇಕು ಅನ್ನುವಂಥ ಒಂದು ಮನವರಿಕೆಯನ್ನು ಮಾಡಿಕೊಂಡು ರಾಜ್ಯಾಧ್ಯಕ್ಷರು ಒಂದು ಸತ್ಯ ಶೋಧನಾ ಸತ್ಯ ಶೋಧನಾ ಸಮಿತಿಯನ್ನು ರಚನೆಯನ್ನು ಮಾಡಿ ಅದರ ಅಧ್ಯಕ್ಷನಾಗಿ ನನ್ನನ್ನು ಮತ್ತು ಸದಸ್ಯರಾಗಿ ಸನ್ಮಾನ್ಯ ಮಾಜಿ ಸಚಿವರಾದಂಥ ನಾರಾಯಣಗೌಡರನ್ನ, ನಿವೃತ್ತ ಪೊಲೀಸ್ ಅಧಿಕಾರಿಗಳು I P S ಅಧಿಕಾರಿಗಳಾಗಿರುವಂಥ ಸನ್ಮಾನ್ಯ ಭಾಸ್ಕರ್ ರಾವ್ ಅವ್ರನ್ನ, ನಿವೃತ್ತಿ ಪಡೆದಿರುವಂಥ I I R S ಅಧಿಕಾರಿಯಾಗಿರುವಂಥ ಶ್ರೀಮತಿ ಲಕ್ಷ್ಮೀ ಅಶ್ವಿನ್ ಅವ್ರನ್ನ, ಭೈರತಿ ಬಸವರಾಜ್ ಅವ್ರನ್ನೆಲ್ಲ ಸದಸ್ಯರನ್ನಾಗಿ ಒಂದು ಸಮಿತಿಯನ್ನು ರಚನೆ ಮಾಡಿದರು. ನಾವು ಹದಿನಾರನೇ ತಾರೀಕು ಭೇಟಿಯನ್ನು ಕೊಟ್ಟಿದ್ದೀವಿ. ಹದಿನಾರನೇ ತಾರೀಕು ಕೊಟ್ಟಂಥ ಒಂದು ಭೇಟಿಯಲ್ಲಿ ನೋಡಿದಾಗ ಅಲ್ಲಿರೋ ಜನರ ಜೊತೆ ಮಾತುಕತೆಯನ್ನು ಮಾಡಿ ನೊಂದ ಬೆಂದ ಅನಾಹುತಕ್ಕೆ, ಏಟಿಗೆ, ಸಮಸ್ಯೆಗೆ, ನಷ್ಟಕ್ಕೆ ಒಳಗಾಗಿರುವಂಥ ವ್ಯಕ್ತಿಗಳನ್ನೆಲ್ಲ ಮಾತಾಡಿಸಿದಾಗ ನಾಗಮಂಗಲದ ಒಂದು ಇತಿಹಾಸದಲ್ಲಿ ಯಾವ ರೀತಿ ಒಂದು ಸೌಹಾರ್ದತೆ ಹೇಗೆ ಇತ್ತು, ಏನಾಗ್ತು, ಯಾವ್ಯಾವ ಪರಿಸ್ಥಿತಿಯಲ್ಲಿ ಹೇಗೆ ಹೇಗೆ ಬದಲಾವಣೆ ಆಗ್ತಾ ಬಂದಿರುವಂಥದ್ದು, ಒಂದು ಕಾಲದವರೆಗೂ ಒಂದು ಸೌಹಾರ್ದತೆ ಭಾಳ ಅದ್ಭುತವಾಗಿತ್ತು ನಾಗಮಂಗಲದಲ್ಲಿ. ಕಾಲಕಾಲಕ್ಕೂ ರಾಜಕೀಯದ ಹಸ್ತಕ್ಷೇಪ ಮತ್ತು ತುಷ್ಟೀಕರಣದ ಕಾರಣದಲ್ಲಿ ಏನು ಕಾರಣಗಳು ಅಂತ ನೋಡಿದಾಗ ಈ ತುಷ್ಟೀಕರಣವೇ ಒಂದು ದೊಡ್ಡ ಕಾರಣ ಆಗಿರೋದು. ಸೌಹಾರ್ದವಾಗಿ ಎಲ್ಲ ಸಮುದಾಯಗಳು ಒಂಥರ ಬದುಕಿ ಬಾಳ್ತಿರ್ಬೇಕಾದ್ರೆ ಎಲ್ಲ ಒಂದು ಕಡೆ ತುಷ್ಟೀಕರಣ, ಎಲ್ಲ ಒಂದು ಕಡೆ ತಮ್ಮ ಹಸ್ತಕ್ಷೇಪ ಮಾಡುವಂಥದ್ದು, ವಿಭಜನೆ ಮಾಡುವಂಥದ್ದು, ಡಿವಿಸಿವ್ ಪೊಲಿಟಿಕ್ಸ್ ಮಾಡಲಿಕ್ಕೋಸ್ಕರ ಮುಖ್ಯವಾಗಿ ಈಗಲೂ ನೋಡಿರುವಂಥದ್ದನ್ನ ಏನೊಂದು ಆಪಾದನೆಗಳಿಗೆ ಒಳಗಾದಂಥ ವ್ಯಕ್ತಿಗಳು ಅವ್ರ ಮೇಲೆಲ್ಲ ಕೇಸ್ಗಳೆಲ್ಲ ವಿಡ್ರಾ ಮಾಡಿರುವಂಥದ್ದು, ಇಲ್ಲಿ ನಮಗೆ ಓಟ್ ಬಂದಿದೆ ಅಂತ ಹೇಳ್ಕೊಳ್ಳುವಂಥದ್ದು, ಮತ್ತು ಭಾಳ ಸ್ಪಷ್ಟವಾಗಿ ನೋಡಿದಾಗ ಪೊಲೀಸರ ಸಂಪೂರ್ಣ ವೈಫಲ್ಯತೆ, ಪೊಲೀಸ್ ಇಲಾಖೆನ ಕೈ ಕಟ್ಟಾಕಿದ್ದಾರೆ. ಏನು ಕ್ರಮ ವಹಿಸ್ಲಿಕ್ಕೆ ಅವಕಾಶ ಇಲ್ಲ ಅವರಿಗೆ. ಕ್ರಮ ವಹಿಸ್ಲಿಕ್ಕೆ ಯಾರ ಮೇಲೂ ಕೇಸ್ ಮಾಡೋಂಗಿಲ್ಲ, ಯಾರನ್ನೂ ಎನ್ಕ್ವೈರಿ ಮಾಡೋಂಗಿಲ್ಲ, ಯಾರನ್ನೂ ಪ್ರಶ್ನೆ ಮಾಡೋಂಗಿಲ್ಲ. ಆ ರೀತಿ ಕೈ ಕಟ್ಟಾಕಿ ಅವ್ರನ್ನ ನಿರ್ವಹಣೆಯನ್ನು ಮಾಡಿ ಅಂದರೆ ಎಲ್ಲಿಂದ ನಿರ್ವಹಣೆ ಆಗ್ಲಿಕ್ಕೆ ಸಾಧ್ಯವಿದೆ? ಸಂಪೂರ್ಣ ಈ ಮೆರವಣಿಗೆನಲ್ಲಿ ಭಾಗಿಗಳಾಗಿದ್ದವರು ಇಪ್ಪತ್ತೈದರಿಂದ ಮೂವತ್ತು, ಆ ಕೊಪ್ಪಲಿನ ಜನ ಇಪ್ಪತ್ತೈದರಿಂದ ಮೂವತ್ತು ಜನ ಇರೋದು. ಆ ಇಪ್ಪತ್ತೈದರಿಂದ ಮೂವತ್ತು ಜನ ಮೆರವಣಿಗೆ ಮಾಡ್ಕೊಂಡು ಬರ್ತಿರ್ಬೇಕಾದ್ರೆ ಮೇನ್ ರಸ್ತೆ, ಅಲ್ಲಿ ಎಲ್ಲ ಯಾವುದೋ ಒಂದು ಗಲ್ಲಿ ಅಲ್ಲ ಇನ್ನೊಂದಲ್ಲ, ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆನಲ್ಲಿ ಬರ್ತಿರ್ಬೇಕಾದ್ರೆ ಈ ಪರಿಸ್ಥಿತಿ ಆಗಿದೆ ಅಂದರೆ ಕಳೆದ ವರ್ಷನೂ ಗಲಭೆ ಆಗಿತ್ತು. ಕಳೆದ ವರ್ಷನೂ ಆಗಿರುವಂಥ ಹಿನ್ನೆಲೆ ಗೊತ್ತಿದ್ರು ಸಹ ಇಲ್ಲೆಲ್ಲ ಒಂದು ಕಡೆ ಕ್ರಮ ವಹಿಸದೆ ಈ ರೀತಿ ಸ ವೈಫಲ್ಯ ಅಂತೂ ಬಹಳ ಸ್ಪಷ್ಟವಾಗಿ ಎದ್ದು ಕಾಣುವಂಥದ್ದಿದೆ. ಈ ವೈಫಲ್ಯ ಮತ್ತು ತುಷ್ಟೀಕರಣ ಬಹಳ ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಇವನ್ನೆಲ್ಲವನ್ನು ನೋಡಿ ಪ್ರಿವೆಂಟಿವ್ ಮೆಷರ್ಸ್ ತಗೊಳ್ಳುವಂಥದ್ದಾಗಲಿ, ಈಗಾಗಲೇ ಭಾಳ ಸ್ಪಷ್ಟವಾಗಿ ಎಲ್ಲ ಬೇರೆ ಬೇರೆ ರೀತಿ ನೋಡಿದಾಗ ಕಾರಣಗಳೇನು ನೋಡಿ ಪ್ಲ್ಯಾಂಡ್ ಆಗಿ ಇರುವಂಥದ್ದು, ಮಾಸ್ಕ್ ಹಾಕ್ಕೊಂಡಿರುವಂಥದ್ದು, ಪೆಟ್ರೋಲ್ ಬಾಂಬ್ಗಳು ಬರುವಂಥದ್ದು, ಟಾರ್ಗೆಟೆಡ್ ಆಗಿಂತ ಅಂಗಡಿಗಳಿಗೇನೆ ಬೆಂಕಿ ಹಾಕಬೇಕು ಅಂತ ಒಂದು ಬಾರಿ ಅಲ್ಲ ಮೂರು ಬಾರಿ ಬೆಂಕಿ ಹಾಕುವಂಥ ಪ್ರಯತ್ನ, ಒಂದು ಸಲ ತಡೆದ್ರು ಎರಡನೇ ಸಲ ಬರೋದು, ಎರಡನೇ ಸಲ ತಡೆದ್ರು ಮೂರನೇ ಸಲ ಬಂದು ಆರೆಕೋಲ್ ಹಾಕಿ ಮೀಟಿ ಆ ಪೆಟ್ರೋಲ್ ಬಾಂಬ್ಗಳನ್ನು ಹಾಕುವಂಥ ಕೆಲಸಗಳಾಗಿರುವಂಥದ್ದು. ಈ ಪೆಟ್ರೋಲ್ ಯಾರು ಕೊಟ್ಟಿದ್ದು, ಎಲ್ಲಿಂದ ಬಂತು, ಇವೆಲ್ಲವೂ ಮಾಹಿತಿ ಇದ್ದಾವೆ. ಆ ಮೈಸೂರು ನೋಡಿರೋ ರೋಡ್ನಲ್ಲಿರುವಂಥ ಪೆಟ್ರೋಲ್ ಬಂಕ್ ಅವರು ಪೆಟ್ರೋಲ್ಗಳು ಕೊಟ್ಟಿರುವಂಥದ್ದು, ಅದಕ್ಕೆ ಫಂಡಿಂಗ್ ಯಾರು, ಮತ್ತು ಇಲ್ಲಿ ಕಾರಣ ಏನು ಅಂದರೆ ಒಂದು ನೆಲೆ ಆಗಿಬಿಟ್ಟಿದೆ ನಾಗಮಂಗಲ, ಒಂದು ನೆಲೆ, ತಲೆ ಮರೆಸ್ಕೊಂಡಿರುವಂಥ ವ್ಯಕ್ತಿಗಳಿಗೆ ಒಂದು ನೆಲೆ, ಪಿ ಎಫ್ ಐ ಆಕ್ಟಿವಿಟಿಗೆ ಒಂದು ನೆಲೆ, ಮಾದಕ ವಸ್ತುಗಳಿಗೆ ಒಂದು ಸ್ಟೋರ್ ಮಾಡುವಂಥ ಒಂದು ಜಾಗ, ಎಲ್ಲ anti social anti national activity ಮಾಡಲಿಕ್ಕೆ ಒಂದು ನೆಲೆ ಆಗಿದೆ, ಒಂದು ಪ್ರೊಟೆಕ್ಟಿವ್ ಆಗಿ ಒಂದು ವ್ಯವಸ್ಥಿತವಾಗಿ ನಡೀಲಿಕ್ಕೆ ಒಂದು ನೆಲೆಯಾಗಿ ರೂಪುಗೊಂಡಿರುವಂಥದ್ದು. ಮತ್ತು ಅಲ್ಲಿ ಈಗಾಗಲೇ ಗೃಹ ಸಚಿವರನ್ನು ಕೇರಳ ಮೂಲದ ವ್ಯಕ್ತಿಗಳು ಅಲ್ಲೆಲ್ಲ ಭಾಗಿಗಳಾಗಿದೆ ಅನ್ನುವಂಥದ್ದನ್ನ ಅವರು ಸಹ ಹೇಳಿರುವಂಥದ್ದು. ಅಲ್ಲಿ ಬಾಂಗ್ಲಾದೇಶಿಗಳು ಇದ್ದಾರೆ ಅಂತ ಅವರು ಸಹ ಹೇಳಿರುವಂಥದ್ದು. ಒಬ್ಬರು ಅಲ್ಲಿ ಭಾಳ ಪ್ರಬಲ ವ್ಯಕ್ತಿ ಎಂಟುನೂರು ಎಕರೆವರೆಗೂ ಜಮೀನಲ್ಲಿ ಬಾಂಗ್ಲಾದೇಶಿಗಳು ಕೆಲಸ ಮಾಡ್ತಿರುವಂಥದ್ದು, ಅವ್ರ ತೋಟದಲ್ಲಿ ಕೆಲಸ ಮಾಡ್ತಿರುವಂಥದ್ದು ಬಾಂಗ್ಲಾದೇಶಿಗಳು. ಮತ್ತು ಪಿ ಎಫ್ ಐ ಚಟುವಟಿಕೆನಲ್ಲಿ ನಾಗಮಂಗಲದಿಂದ ಜನ ಆಗಿಂದಾಗಿ ಎಲ್ಲ ಸಮಯದಲ್ಲೂ ಭಾಗಿಗಳಾಗ್ತಿರುವಂಥದ್ದು. P F I banned organisation ಹೇಗಿಲ್ಲೆಲ್ಲ ಚಟುವಟಿಕೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇವನ್ನೆಲ್ಲವನ್ನು ನೋಡಿದಾಗ ಕೇಸ್ಗಳು ವಿಡ್ರಾ ಮಾಡಿರುವಂಥದ್ದು, ಇದಕ್ಕೆ ಪೂರಕವಾಗಿ ಕ್ರಮ ವಹಿಸದೆ ತುಷ್ಟೀಕರಣ, ಇವೆಲ್ಲವೂ ನೋಡಿದಾಗ ಇಲ್ಲೆಲ್ಲ ಒಂದು ಕಡೆ ಇವೆಲ್ಲವೂ ಕಾರಣವಾಗಿದೆ. ಮತ್ತು ಸಂಪೂರ್ಣವಾಗಿ ಪೊಲೀಸರ ವೈಫಲ್ಯತಂತೂ ಭಾಳ ಅಚ್ಚುಕಟ್ಟಾಗಿ ಎದ್ಕಾಣುತ್ತೆ. ಇಂಟೆಲಿಜೆನ್ಸ್ ಫೇಲ್ಯೂರ್, ಪ್ರಿವೆಂಟಿವ್ ಅರೆಸ್ಟ್ಗಳಾಗಿಲ್ಲ, ಯಾರನ್ನೂ ಒಂದು ಯು ಪಿ ಎ ಕೇಸ್ಗಳನ್ನು ಯಾರ ಮೇಲೂ ದಾಖಲು ಮಾಡಿಲ್ಲ, ಹಾಕಿರೋ ಕೇಸ್ಗಳನ್ನು ವಿಡ್ರಾ ಮಾಡಿರುವಂಥದ್ದು, ನಮ್ಮ ಓಟ್ ಹಾಕಿದ್ದಾರೆ, ತುಷ್ಟೀಕರಣ, ಈ ರೀತಿ ವ್ಯವಸ್ಥೆಗಳನ್ನು ನಿರ್ಮಾಣ ಆಗಿರೋ ಕಾರಣದಲ್ಲಿ ಒಂದು ಕಾರಣ ಮತ್ತು ವೈಫಲ್ಯತೆ ಮತ್ತು ಇವೆಲ್ಲ ನೋಡಿದಾಗ ಭಾಳ ಸ್ಪಷ್ಟವಾಗಿ ನಮ್ಗೆ ಅನಿಸಿಕೆ ಬರೋದು. ಈಗಾಗಲೇ ರಾಜ್ಯಾಧ್ಯಕ್ಷರು ಭಾಳ ಸ್ಪಷ್ಟವಾಗಿ ಯಾವ ರೀತಿ ರಾಜ್ಯ ಸರ್ಕಾರದ ನಡವಳಿಕೆಯನ್ನು ನೋಡಿರುವಂಥದ್ದು, ಈಗೆಲ್ಲ ಕೋಮು ಗಲಭೆಗಳು ಆಗ್ತಿರೋಂಥದ್ದು ರಾಜ್ಯ ಉದ್ದಾಗ್ಲದಲ್ಲಿ ನಮ್ಮ ಕಾಲದಲ್ಲಿ ಯಾವುದೇ ಗಲಭೆಗಳು, ಯಾವುದೇ ಒಂದು ಇಂಥ ಗಣೇಶನ ವಿಸರ್ಜನೆ, ಗಣೇಶನ ಚತುರ್ಥಿಯ ಕಾರ್ಯಕ್ರಮದಲ್ಲಿ ಎಲ್ಲೂ ಯಾವುದೋ ಗಲಾಟೆಗಳು ಕೇಳಿಬರುವಂಥದ್ದೇ ಇಲ್ಲ. ಇವತ್ತು ಈ ಒಂದು ಈ ಒಂದು ಗಣೇಶ ಚತುರ್ಥಿಯಲ್ಲಿ ಎಂಟತ್ತು ಕಡೆ, ಇಡೀ ರಾಜ್ಯದಲ್ಲಿ ಎಂಟತ್ತು ಕಡೆ ಇವತ್ತು ಗಲಭೆಗಳು ಆಗ್ತಿರುವಂಥದ್ದು ಇರುತ್ತಾ. ಸಾವು, ಗಲಾಟೆ, ಅಶಾಂತಿ, ವಿನಾಕಾರಣ ಪ್ರಚೋದನೆಗೆ ವಿನಾಕಾರಣ ಪ್ರಚೋದನೆ ಮಾಡ್ತಿರುವಂಥದ್ದು ಇವೆಲ್ಲವೂ ನೋಡಿದಾಗ ಏನಾಗ್ತಿದೆ ಈ ಸರ್ಕಾರದಲ್ಲಿ? ಎಲ್ಲ ಮಟ್ಟದಲ್ಲೂ ಅವ್ರ ಚುನಾಯಿತ ಪ್ರತಿನಿಧಿಗಳು ಬಾಂಗ್ಲಾದೇಶದ ಪರಿಸ್ಥಿತಿ ನಿರ್ಮಾಣ ಮಾಡ್ತೀವಿ, ಬಾಂಗ್ಲಾದೇಶದ ಗವರ್ನರ್ ಆಫೀಸಿಗೆ ನುಗ್ತೀವಿ, ಶೇಖ್ ಹಸೀನಾ ಥರ ನರೇಂದ್ರ ಮೋದಿ ಅವ್ರಿಗೆ ಮಾಡ್ತೀವಿ. ಈ ರೀತಿ ಬಹಿರಂಗವಾಗಿ ಎಲ್ಲ ಹೇಳಿಕೆ ಕೊಟ್ಟರು ಒಂದು ಕೇಸ್ ದಾಖಲಾಗಲ್ಲ, ಒಂದೇ ಒಂದು ವ್ಯಕ್ತಿ ಮೇಲೆ ಒಂದು ಕೇಸ್ ದಾಖಲಾಗಿಲ್ಲ. ಇಲ್ಲೆಲ್ಲ ಒಂದು ಕಡೆ ಕಾನೂನು ಸುವ್ಯವಸ್ಥೆ ಇದೆಯೋ ಇದೆಯೋ ಇಲ್ವೋ, ವ್ಯವಸ್ಥೆ ಇದೆಯಾ? ಈಗ ಬರೀ ದ್ವೇಷದ ರಾಜಕಾರಣ, ಏನು ಇಲ್ದಾದ್ಮೇಲೆ ಈ ಬೇರೆಯವ್ರ ಮೇಲೆ ಕೇಸ್ ದಾಖಲು ಮಾಡ್ಕೊಂಬರೋದು ದ್ವೇಷದ ರಾಜಕಾರಣ. ಇವ್ರ ಕಣ್ಣು ಮುಂದೆನೆ ಎಲ್ಲ ರೀತಿಯಾದಂಥ ಅನೈತಿಕ ಕಾನೂನು ಉಲ್ಲಂಘನೆ, ಕಾನೂನು ದುರ್ಬಳಕೆ ಎಲ್ಲ ಆಗ್ತಿದ್ರು ಸಹ ಏನೂ ಕ್ರಮ ವಹಿಸದೆ ಕೈಕಟ್ಟು ಪೊಲೀಸ್ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಸಿಬ್ಬಂದಿಗಳ ಎಂಟು ಜನ ಮೇಲೆ ಹಲ್ಲೆ ಆಗಿದೆ, ಇಂಜುರಿ ಆಗಿದೆ. ಎಲ್ಲಾರು ಒಂದು ಕಡೆ ಒಂದು ಎಮ್ ಎಲ್ ಸಿ ಆಗಿದೆಯಾ? ಎಲ್ಲಾರು ಒಂದು ಕೇಸ್ ಕಡೆ ರೆಕಾರ್ಡ್ ಆಗಿದೆಯಾ? ಇನ್ನೋಸೆಂಟ್ ವ್ಯಕ್ತಿಗಳ ಮೇಲೆ ಕೇಸ್ ದಾಖಲಾಗಿರೋದು, ಇನ್ನೋಸೆಂಟ್ ಗಣೇಶನ ಚತುರ್ಥಿಯನ್ನು ಮಾಡಿದಂಥ ಸಂಘಟನೆಗಾರರ ಮೇಲೆ ಕೇಸ್ ದಾಖಲು ಮಾಡಿರೋದು, ನಿಜವಾದ ಗಲಾಟೆ ಎಬ್ಬರಿಸಿರುವಂಥವ್ರು ಯಾರು ಅಂತ ಒಬ್ಬ ಕಾಂಗ್ರೆಸ್ ಪ್ರದೇಶ ಅಲ್ಲಿನ ಬ್ಲಾಕ್ ಅಧ್ಯಕ್ಷನ ಮಕ್ಕಳು ಶುರು ಮಾಡಿರೋದು, ಅವ್ರ ಮೇಲೆ ಯಾವ ಕೇಸು ಇಲ್ಲ. ಯಾರು ಮಾಡಿದಾರೆ ಅವ್ರ ಮೇಲೆ ಕೇಸ್ ಇಲ್ಲ, ಯಾರು ಇಲ್ಲ ಅವ್ರ ಮೇಲೆ ಕೇಸು. ಪೊಲೀಸರು ರಕ್ಷಣೆ ಕೊಡಲಿಕ್ಕೆ ಸಂಪೂರ್ಣವಾಗಿ ವಿಫಲರಾಗಿರುವಂಥದ್ದು, ಅವ್ರಿಗೂ ಏಟುಗಳು ಬಿದ್ದಿರೋದು, ಏಟುಗಳು ಬಿದ್ದಿರೋದು ಇಲ್ಲೆಲ್ಲೂ ರೆಕಾರ್ಡ್ ಆಗಿಲ್ಲ. ಸೊ ಒಟ್ಟಾರೆ ಇವೆಲ್ಲ ನೋಡಿದಾಗ ಇವೆಲ್ಲವೂ ಎಲ್ಲ ಒಂದು ಕಡೆ ವ್ಯವಸ್ಥಿತವಾಗಿ ಎಲ್ಲೂ ವ್ಯವಸ್ಥೆನೇ ಇಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ವ್ಯಕ್ತ ಆಗುತ್ತೆ. ಹಾಗಾಗಿ ನಮ್ಮ ಒತ್ತಾಯ ಮತ್ತು ಸಲಹೆ ಏನಿದೆ, ಸಮಿತಿಯ ಸಲಹೆ, ಎನ್ ಐ ತನಿಖೆ ಆಗಬೇಕು.
ಎನ್ ಐ ತನಿಖೆ ಆಗಬೇಕು ಸುದೀರ್ಘವಾಗಿ. ಯಾಕೆಂದರೆ ಪಿ ಎಫ್ ಐ ಆ್ಯಕ್ಟಿವಿಸ್ಟ್ಗಳು ಇರುವಂಥದ್ದು, ಇಂಟರ್ ಸ್ಟೇಟ್ ಇರುವಂಥದ್ದು, ತಲೆ ಮರೆಸ್ಕೊಂಡಿರುವಂಥ ವ್ಯಕ್ತಿಗಳು ಮತ್ತು anti social, anti national activity ಇರುವಂಥ ವ್ಯಕ್ತಿಗಳು ಅಲ್ಲಿ ನೆಲೆಯನ್ನು ಪಡ್ಕೊಂಡಿರುವಂಥದ್ದು, ಇವನ್ನೆಲ್ಲ ಭಾಳ ಸ್ಪಷ್ಟವಾಗಿ ವ್ಯಕ್ತ ಆಗುತ್ತೆ. ಎನ್ ಐ ಎನೇ ಸೂಕ್ತವಾಗಿರುವಂಥ ಒಂದು ಏಜೆನ್ಸಿಲಿ ತನಿಖೆ ಮಾಡಲಿಕ್ಕೆ. ಮತ್ತು ಈಗಾಗಲೇ ಮುಖ್ಯಮಂತ್ರಿನೂ ಹೇಳಿಕೆ ಕೊಟ್ಟಾರೆ, ಹಂಡ್ರೆಡ್ ಪರ್ಸೆಂಟ್ ನಾವು ಏನೇ ನಷ್ಟ ಆಗಿರೋದನ್ನ ಹಂಡ್ರೆಡ್ ಪರ್ಸೆಂಟು ಏನೊಂದು ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೂ ಏನೂ ಕ್ರಮ ವಹಿಸಿಲ್ಲ. ಮತ್ತು ಟಾರ್ಗೆಟೆಡ್ ಆಗಿ ಏನೊಂದು ಹಿಂದೂ ಸಮಾಜದ ವಿರೋಧವಾಗಿ ಇಲ್ಲಿ ಭಾಳ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ. ಹಿಂದೂ ಸಮಾಜದ ವಿರೋಧವಾಗಿರುವಂಥ ಶಕ್ತಿಗಳಿಗೆ, ಹಿಂದೂ ಹಬ್ಬಗಳಿಗೆ, ಸಂಸ್ಕೃತಿಗೆ ವಿರೋಧವಾಗಿರುವಂಥ ವ್ಯಕ್ತಿಗಳಿಗೆ ಎಲ್ಲೋ ಒಂದು ಕಡೆ ಕಡಿವಾಣ ಹಾಕುವಂಥ ಕೆಲಸಗಳಾಗದೆ ಹಿಂದೂಗಳ ವಿರೋಧಿಗಳಿಗೆ ಮತ್ತು ಹಿಂದೂ ಸಂಸ್ಕೃತಿ ವಿರೋಧಿಗಳಿಗೆ ತುಷ್ಟೀಕರಣ ಮಾಡುವಂಥದ್ದು ಇಲ್ಲಿ ಭಾಳ ಸ್ಪಷ್ಟವಾಗಿ ವ್ಯಕ್ತವಾಗ್ತಿದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಸರ್ಕಾರ ಇದನ್ನು ಕಡಿವಾಣ ಹಾಕೋದ್ರಲ್ಲಿ ವಿಫಲವಾಗಿದ್ದಾರೆ. ಹಾಗೆ ಈ ಎಲ್ಲ ನೋಡಿಕೊಂಡಾಗ ಮತ್ತು ಅಂಗಡಿ ಮಳಿಗೆಯನ್ನು ನಷ್ಟ ಆಗಿರೋಂಥ ವ್ಯಕ್ತಿ ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿದೆ, ಅವ್ರಿಗೆ ತಕ್ಷಣ ನಷ್ಟವನ್ನು ಭರಿಸುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ನಷ್ಟ ಭರಿಸಬೇಕು. ಮತ್ತು ಯಾರು ಇದಕ್ಕೆಲ್ಲ ಬೆಂಕಿ ಹಾಕಿದಾರೋ ಅವರ ಆಸ್ತಿಗಳನ್ನು ಮುಟ್ಗೋಲು ಹಾಕಬೇಕು. ಆ ಮುಟ್ಗೋಲು ಆಗುವಂಥ ಕೆಲಸಗಳು ಆಗಲೇಬೇಕು ಅನ್ನುವಂಥದ್ದು ಒತ್ತಾಯವಾಗಿದೆ. ಮತ್ತು ಇನ್ನು ಮಿಕ್ಕಿದ್ನ ಇನ್ನು ಮುಂದಿನ ಕ್ರಮವನ್ನು ಹೇಗೆ ವಹಿಸಬೇಕು ಅಂತ ರಾಜ್ಯಾಧ್ಯಕ್ಷರು ಎಲ್ಲರ ಜೊತೆ ಸಮಾಲೋಚನೆಯನ್ನು ಮಾಡಿ ತೀವ್ರವಾಗಿ ಇವತ್ತು ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಎಲ್ಲ ವಿಚಾರದಲ್ಲೂ ಅಧಿಕಾರ ದುರ್ಬಳಕೆಯನ್ನು ಮಾಡ್ಕೋತಿರೋಂಥ, ದ್ವೇಷದ ರಾಜಕಾರಣವನ್ನು ಮಾಡ್ತಿರೋಂಥ, ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಕುಸಿತ ಆಗಿರುವಂಥ ಈ ರಾಜ್ಯ ಸರ್ಕಾರದ ವಿಚಾರದಲ್ಲಿ ಹೇಗೆ ಪ್ರಬಲವಾಗಿ ಇನ್ನೊಂದು ಇವ್ರ ಮೇಲೆ ಕ್ರಮ ವಹಿಸಲಿಕ್ಕೆ ಅಥವಾ ಇವ್ರನ್ನ ಅಕೌಂಟಬಲ್ ಮಾಡಬೇಕು, ಅಕೌಂಟಬಿಲಿಟಿ ತರಲಿಕ್ಕೆ ಏನು ಪ್ರಯತ್ನವನ್ನು ಮಾಡಬೇಕು, ಎಲ್ಲ ಪ್ರಯತ್ನಗಳನ್ನು ಮಾಡುವಂಥದ್ದಾಗುತ್ತೆ ಅಂತ ತಿಳಿಸಿ ಇಷ್ಟು ವರದಿ ವಿಚಾರ. ಈಗಾಗಲೇ ಈ ಎಲ್ಲ ವಿಚಾರದಲ್ಲೂ ಸಾಕಷ್ಟು ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ಮಾತಾಡಿದ್ದಾರೆ. ಏನೊಂದು ಇದೇ ಮುನ್ರತ್ನವರು ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ಎಲ್ಲ ಚೆನ್ನಾಗಿತ್ತು ಮತ್ತು ಪಕ್ಷ ಬಿಟ್ಟು ಬಿ ಜೆ ಪಿ ಬಂದ ನಂತರ ಅವ್ರು ಲೋಕಸಭಾ ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸಿದ ಮೇಲೆ ಈ ರೀತಿ ಆಪಾದನೆಗಳನ್ನು ಏಕಾಏಕಿ ಕಂಟಿನ್ಯೂಸ್ ಆಗಿ ವೆರಿ ಸಿಸ್ಟಮ್ಯಾಟಿಕ್ ಆಗಿ ಒಂದೇ ದಿನದಲ್ಲೆಲ್ಲ ಸೀರೀಸ್ ಆಫ್ ಈವೆಂಟ್ಸ್ಗಳು ಮತ್ತು ಅದಕ್ಕೆ follow with many more cases ಎಲ್ಲ ನೋಡಿದ್ರೆ ಹೇಗೆ ಅನಿಸುತ್ತೆ?
ದ್ವೇಷದ ಅಧಿಕಾರ ದುರ್ಬಳಕೆ ಇಲ್ಲೆಲ್ಲ ಆಗ್ತಿರೋದು ಭಾಳ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ. ಕಾನೂನು ಪಾಲನೆ ಆಗಲಿ, ಕಾನೂನನ್ನೇ ಗೌರವಿಸಿ ಅಂತ ಹೇಳ್ತಿರೋದು, ಕಾನೂನೇ ಅನುಷ್ಠಾನ ಮಾಡಿ, ಕಾನೂನಿಗಿಂತ ದೊಡ್ಡವರಿಲ್ಲ. ಆದರೆ ಇಲ್ಲೇನು ದ್ವೇಷದ ರಾಜಕಾರಣವನ್ನು ಮಾಡ್ತಿದ್ದಾರೆ, ದ್ವೇಷದ ರಾಜಕಾರಣವನ್ನು ಅಧಿಕಾರ ದುರ್ಬಳಕೆಯನ್ನಾಗ್ತಿದೆ. ಒಂದು ಸರ್ಕಾರ ಇಟ್ಕೊಂಡು ಜವಾಬ್ದಾರಿತ್ವವಾದಂಥ ಸ್ಥಾನದಲ್ಲಿದ್ದವರು ಇನ್ವೆಸ್ಟಿಗೇಷನ್ ಆಗೋ ಮುಂಚೆನೇ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಕೊಟ್ಬಿಡ್ತಾರೆ. ಏನು ವಾಲ್ಮೀಕಿ ನಿಗಮದಲ್ಲಿ ನಡೆದಿದೆ ಅಂದರೆ ನಡೆದೇ ಎಲ್ಲ ಎಲ್ಲ ಅಚ್ಚುಕಟ್ಟಾಗಿದೆ, ಎಲ್ಲಂದ್ರೆ ಅಲ್ಲೇ ಹಂಗೆ ಹೇಳಿಕೆ, ಬೇಜವಾಬ್ದಾರಿಯ ಹೇಳಿಕೆ ಕೊಡೋದು. ಇನ್ನೊಂದು ಯಾವುದೋ ರಾಮೇಶ್ವರಂ ಕೆಫೆನಲ್ಲಿ ಭಯೋತ್ಪಾದಕರು ಅಲ್ಲಿ ಬಂದು ಬಾಂಬನ್ನು ಹಾಕಿದ್ದಾರೆ ಅಂದರೆ ಏನು ಬಿಸ್ನೆಸ್ ರೈವಲರಿ ಅಂತ ಹೇಳ್ಬಿಡೋದು. ಕುಕ್ಕರು ಆಟೋದಲ್ಲಿ ತರ್ತಿದ್ರೆ ಅವ್ರ ಸೋದರರು ಅಂತ ಹೇಳ್ಬಿಡೋದು. ಎಲ್ಲ ಈ ಜವಾಬ್ದಾರಿತ್ವದಂಥ ಸ್ಥಾನದಲ್ಲಿ ಇದ್ಬಿಟ್ಟು ಸರ್ಕಾರ ನಡೆಸೋರು ಹೇಳಿಕೆನ ಇದಕ್ಕೆ ಕುಮ್ಮಕ್ಕು ಯಾರೋ ಲೀಡರ್ಗಳು ಕೊಡ್ತಾ ಇದ್ದಾರೆ ಅಂತ ಹೇಳೋದು. ಏನ್ರಿ ಒಂದು ತನಿಖೆ, ಒಂದು ಸರ್ಕಾರ ನಡೆಸೋರು ಯಾವ ರೀತಿ ನಡ್ಕೋಬೇಕು, ಅದು ರಜದಿಂದಗಳಲ್ಲಿ ಕೇಸ್ ಹಾಕೋದು. ಇವ್ರಿಗೇನು ಕಾನೂನು ಬಗ್ಗೆ ಗೌರವ ಇಲ್ವಾ? ಓಕೆ, ಕಾನೂನು ಬಗ್ಗೆ ಗೌರವ ಬೇಡವಾ? ಹಾಕ್ಲಿ, ಏನು ಬೇಕಾದ್ರೂ ಕೇಸು, ಕ ಏನು ಬೇಕಾದ್ರೂ ಆಪಾದನೆಗಳು ಬಂದರೆ ಮಾಡಲಿ. ಆದರೆ ಈ ರೀತಿ ದ್ವೇಷವನ್ನು ಅಧಿಕಾರ ದುರ್ಬಳಕೆ ಮಾಡೋದು ಜನ ಒಪ್ತಾರ? ಒಪ್ಪೋ ರೀತಿ ನಡ್ಕೊಳ್ಳಿ. ನಿಮ್ಮ ಕಣ್ಮುಂದೆನೇ ಪ್ರತಿನಿತ್ಯನೂ ನೂರು ಕೇಸ್ ಬರ್ತಿದೆ. ಭಯ ಬಾಂಗ್ಲಾದೇಶ ಥರ ಇಲ್ಲಿ ವ್ಯವ ಪರಿಸ್ಥಿತಿ ನಿರ್ಮಾಣ ಮಾಡ್ತೀನಿ ಅಂತ ಹೇಳ್ತಾರೆ, ಗವರ್ನರ್ ಆಫೀಸ್ಗೆ ನುಗ್ತೀವಿ ಅಂತ ಹೇಳ್ತಿದ್ರು, ಶೇಖ್ ಹಸೀನಾದ ರೀತಿ ಪರಿಸ್ಥಿತಿ ನರೇಂದ್ರ ಮೋದಿ ಅವ್ರು ತರ್ತೀವಿ ಅಂತ ಹೇಳಿದ್ರು. ಏನಾರು ಕೇಸ್ ತೊಗೊಂಡವ್ರ? ಏನಾರು ಕೇಸ್ ತೊಗೊಳ್ತಿದಾರ? ಇದು ಏನಾದ್ರು ಒಂದು ವ್ಯವಸ್ಥೆ ಇದೆಯಾ? ಇದೇನು ಜನ ನಗಲ್ವಾ? ಈ ರೀತಿ ನಡವಳಿಕೆಗಳು ನೋಡಿ ಒಳ್ಳೇದಲ್ಲ. ಒಂದು ಪ್ರಬಲವಾಗಿ ಪ್ರತಿಪಕ್ಷ ಕೆಲಸ ಮಾಡಬಾರ್ದು ಅನ್ನೋದೇ ಇವ್ರ ಮನಸ್ಥಿತಿಯಾಗಿದೆ. ಒಂದು ಪ್ರತಿಪಕ್ಷ ನಮ್ಮನ್ನು ಬಯಲಿಗೆಳಿಬಾರ್ದು, ಸುಮ್ಮನೆ ಕೂತ್ಕೋಬೇಕು, ಏನೂ ಮಾತಾಡಬಾರ್ದು, ನೀವು ಮಾತಾಡಿದ್ರೆ ನಿಮ್ಮ ಮೇಲೆಲ್ಲ ನಾವು ಈ ರೀತಿ ದಾಳಿ ಮಾಡ್ತೀವಿ, ದಾಳಿ ಮೇಲೆ ದಾಳಿ ಮಾಡ್ತೀವಿ ಅನ್ನೋದನ್ನ ಎತ್ಕಾಣ್ತಿರೋದು ಇನ್ನೇನು? ಈ ರೀತಿ ದಾಳಿ ಮಾಡ್ತೀವಿ ಅಂತ ಈ ರೀತಿ ಅಧಿಕಾರ ದುರ್ಬಳಕೆಯನ್ನು, ಒಂದು ಸ್ಟೇಟ್ ಮೆಷಿನರಿನ ಈ ರೀತಿ ದುರ್ಬಳಕೆ ಮಾಡ್ಕೊಳ್ಳೋವಂಥದ್ದನ್ನ ಭಾಳ ಸ್ಪಷ್ಟವಾಗಿ ಖಂಡಿಸ್ತೀವಿ. ಮತ್ತು ಇದನ್ನು ತೀವ್ರವಾಗಿ ತಗೊಳ್ಬೇಕಾಗತ್ತೆ. ಇದ್ರ ಬಗ್ಗೆ ಚರ್ಚೆ ಮಾಡಿ ಸ್ಟ್ರಾಟಜಿ ಮಾಡ್ತೀವಿ.
ಅಲ್ಲ ಸರ್, ಈಗ
ಈಗ ಸ್ಟ್ರಾಟಜಿ ಮಾಡಿ ಇದನ್ನು ಹೇಗೆ ಕೌಂಟರ್ ಮಾಡಬೇಕು, ಈ ರೀತಿ ಅಧಿಕಾರ ದುರ್ಬಳಕೆ ಆಗ್ತಿರುವಂಥದ್ದು ಒಳ್ಳೆ ಬೆಳವಣಿಗೆ ಅಲ್ಲ, ದ್ವೇಷದ ರಾಜಕಾರಣ ಆಗ್ತಿರೋದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್ ಈಗ ಆಡಿಯೋದಲ್ಲಿ ಅವರು ಬಳಕೆ ಮಾಡಿದಂತಹ ಪದಗಳು ಒಕ್ಕಲಿಗ ಸಮುದಾಯದ ತಾಯಂದಿರ ಬಗ್ಗೆ ಅವ್ರು ಹೇಳಿದಂತಹ ಪದಗಳು.
ಸರ್, ಈಗ ಅವರು
ಸೊ ಅದಕ್ಕೆ ಒಕ್ಕಲಿಗ ಸಮುದಾಯದ ಬಿಜೆಪಿ ನಾಯಕರು ಯಾಕೆ ಮೌನ ಇದ್ದಾರೆ ಅಂತ ಪ್ರಶ್ನೆ.
ಸರಿ, ಮೌನ ಯಾವುದೇ ನಾನು ಹೇಳಿಲ್ಲ ಅಂತ ಹೇಳಿದಾರಲ್ಲ ಅವರು, ಈಗ ಎಫ್ ಎಸ್ ಅಲ್ಲಿ ಕಳಿಸಿದಾರಲ್ಲ, ಬರಲಿ. ಈಗ ನಾವು ತನಿಖೆ ಮಾಡ್ತಿರೋದಕ್ಕೆ ನಾವು ವಿರೋಧ ಇಲ್ಲ ಅಂತ ಹೇಳಿದ್ವಲ್ಲ, ತನಿಖೆ ಮಾಡಲಿ. ಆದರೆ ಇಷ್ಟು ಸಿಸ್ಟಮ್ಯಾಟಿಕ್ಕಾಗಿ ಆರ್ಗನೈಸ್ಡ್ ಆಗಿ ರಜೆ ದಿನ ತಗೊಂಡು ಅವ್ನು ಕರೆಕ್ಟಾಗಿ ಕರೆಸಿ ಕೇಸ್ಗಳನ್ನ ಹಾಕಿ, ಅದೇ ವ್ಯಕ್ತಿ ನಾನು ಹೇಳಿಲ್ಲ ಅಂತ ಅವನು ಹೇಳ್ತಾ ಇದ್ದಾನೆ. ಇನ್ನೊಂದು ಆಡಿಯೋದಲ್ಲಿ ನಾನು ಹೇಳಿಲ್ಲ ಅಂತ ಹೇಳ್ತಿದ್ದಾನಲ್ಲ, ಒಂದು ಆಡಿಯೋದಲ್ಲಿ ಇವ್ರು ಹೇಳಿದ್ದಾರೆ ಅಂತ ಹೇಳಿದ್ದಾರೆ, ಇನ್ನೊಂದು ಆಡಿಯೋದಲ್ಲಿ ನೀವೇ ನಿಮ್ಮ ಮಾಧ್ಯಮದಲ್ಲೂ ಪ್ರಸಾರ ಮಾಡಿದ್ದೀರಾ, ಯಾರ್ಯಾರು ವ್ಯಕ್ತಿ ಏನು ಹೇಳಿದ್ರು, ಇವ್ರು ಹೇಳಿದ್ರು, ಅವ್ರು ಹೇಳಿದ್ರು, ನಾನು ಹೇಳಿಲ್ಲ, ನಾನು ಬದುಕಿಲ್ಲ, ಇನ್ನೊಂದು ಮತ್ತೊಂದು ನಡೀತಾನೇ ಇದೆ. ಸೊ ಈ ರೀತಿ ನಡೀತಿರ್ಬೇಕಾದ್ರೆ ನಾವು ಇದು ಯಾವುದು ವಿಚಾರಕ್ಕೆ ಒಳಗಾಗ್ದೇನೆ ಯಾರೇ ಕೆಟ್ಟ ಪದಗಳನ್ನು, ಯಾವುದೇ ಒಂದು ಜಾತಿ ನಿಂದನೆಯನ್ನು ಮಾಡಲಿಕ್ಕೆ ಯಾರಿಗೂ ಅರ ಇದಿಲ್ಲ, ಏನೂ ಅಧಿಕಾರ ಇಲ್ಲ. ಜಾತಿ ನಿಂದನೆ ಯಾರೂ ಮಾಡಬಾರ್ದು, ವ್ಯಕ್ತಿ ನಿಂದನೆ, ಜಾತಿ ನಿಂದನೆ ಯಾರೂ ಮಾಡಬಾರ್ದು ಅನ್ನೋದು ಭಾಳ ಸ್ಪಷ್ಟವಾಗಿ ಮನುಷ್ಯನಲ್ಲಿರುವಂಥ ಬೇಸಿಕ್ ಗುಣಗಳಾಗಿರಬೇಕು. ಯಾವತ್ತೇ ಯಾವುದೇ ಕಾರಣದಲ್ಲಿ ನಾವು ನಿಂದನೆ ಮಾಡಬಾರ್ದು. ಸೊ ಹಾಗಾಗಿ ಇದ್ರ ಬಗ್ಗೆ ವ್ಯಾಪಕವಾಗಿ ಇಷ್ಟೆಲ್ಲ ಹೇಳುವಂಥ ವ್ಯಕ್ತಿಗಳು ಅವ್ರವ್ರು ಎಲ್ಲೆಲ್ಲಿಂದ ಹೇಗೆ ನಡ್ಕೊಂಬಂದರು, ಏನೇನು ಮಾಡಿದ್ರು ಅನ್ನುವಂಥದ್ದು ನಡವಳಿಕೆಗಳು, ಎಲ್ಲರ ನಡವಳಿಕೆಗಳು ಎಲ್ಲರಿಗೂ ಗೊತ್ತಿರುವಂಥದ್ದು. ಯಾವ ರೀತಿ ಭಾಷೆ ಬಳಕೆ ಮಾಡ್ತಾರೆ, ಯಾವ ರೀತಿ ಅವ್ರ ನಡವಳಿಕೆಗಳಿದೆ ಎಲ್ಲರದೂ ಗೊತ್ತಿರುವಂಥದ್ದು. ಹಾಗಾಗಿ ದ್ವೇಷದ ರಾಜಕಾರಣವನ್ನು ಮಾಡ್ತಿರೋದು ಯಾವುದೇ ಕಾರಣದಲ್ಲೂ ಸಮಾಜ ಒಪ್ಪಲ್ಲ. ನೀವು ಕಾನೂನು ಪಾಲನೆ ಮಾಡಿ, ಕಾನೂನು ಕ್ರಮ ವಹಿಸಿ, ಆದರೆ ಈ ರೀತಿ ಟಾರ್ಗೆಟ್ ಮಾಡ್ಕೊಂಡು ಮಾಡೋವಂಥದ್ದು ಒಳ್ಳೆ ಬೆಳವಣಿಗೆ ಅಲ್ಲ. ಮತ್ತು ನಿಮ್ಮ ಸರ್ಕಾರದಲ್ಲಿ ಇಲ್ಲೆಲ್ಲ ಲೂಟಿ ಹೊಡೆದು ನೀವೆಲ್ಲ ಪ್ರತಿನಿತ್ಯ ಸಿಗಾಕೋತಿದ್ದೀರ. ಇದನ್ನು ಪ್ರತಿಪಕ್ಷ ಬಯಲಿಗೆ ಎಳಿಬಾರ್ದು ಅನ್ನುವಂಥದ್ದು ನಿಮ್ಮ ಮನಸ್ಥಿತಿಯಾಗಿದೆ. ಬ ಪ್ರತಿಪಕ್ಷ ನಿಮ್ಮನ್ನು ಪ್ರಶ್ನೆ ಮಾಡಬಾರ್ದು, ಪ್ರತಿಪಕ್ಷ ಸುಮ್ಮನೆ ಇರಬೇಕು, ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ಬಾಯಿಗೆ ಎರಡು ಪ್ಲಾಸ್ಟರ್ ಹಾಕ್ಕೊಂಡು ಇರಬೇಕು ಅನ್ನುವಂಥ ಭಯದ ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ಮಾಡ್ತಿರೋ ಪ್ರಯತ್ನ ಅಂತ ಭಾಳ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ನಾವು ಸುಮ್ಮನೆ ಮೌನವಾಗಿ ಏನು ಕೂತ್ಕೊಂಡಿಲ್ಲ. ನೀವು ಫಸ್ಟ್ ದಿನ ಕೇಳಿದಾಗಲೇ ಪ್ರತಿ ಸಂದರ್ಭದಲ್ಲೂ ರಿಯಾಕ್ಟ್ ಮಾಡಿದ್ದೀವಿ. ನಾವೇನು ಮೌನಿಗಳಾಗಕ್ಕೇನು ಕಾಂಗ್ರೆಸ್ನವರ? ಮೌನಿಗಳು ಅಂದರೆ ಪಾಪ ಅಸಹಾಯಕರಾಗಿ ಎಲ್ಲ ತಪ್ಪುಗಳನ್ನು ಮಾಡಿ ಏನೂ ಕ್ರಮವನ್ನು ವಹಿಸ್ಲಿಕ್ಕಾಗ್ದೇನೆ ತಪ್ಪನ್ನು ಒಪ್ಕೊಳ್ತಿರೋಂಥವ್ರು. ಇವಾಗ ನೋಡಿ, ಭಾಳ ಸ್ಪಷ್ಟವಾಗಿ ಚೆನ್ನಾರೆಡ್ಡಿಯವರು ಯಾದಗಿರಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡು ಹಣವನ್ನು ಬೇಡಿಕೆನ ಇಟ್ಟಿದ್ರು, ಹಣಕ್ಕೆ ಒತ್ತಾಯ ಮಾಡಿದರು. ಇನ್ನು ಒಂದು ವರ್ಷ ಪೂರೈಸಿದಂಥ ವ್ಯಕ್ತಿಯ ವಿಚಾರದಲ್ಲಿ ಅರೆಸ್ಟ್ ಮಾಡಿದಾರ. ಶಿವಮೊಗ್ಗದಲ್ಲಿ ಚಂದ್ರಶೇಖರ್ ಆತ್ಮಹತ್ಯೆಯನ್ನು ಮಾಡಿಕೊಂಡು ಈ ರೀತಿ ಮಂತ್ರಿನೇ ಕಾರಣ ಅಂತ ಆತ್ಮಹತ್ಯೆಯನ್ನು ಬರೆದ್ರು ಎಫ್ ಐ ಆರ್ ಫೈಲ್ ಮಾಡಿದ್ರು, ಅರೆಸ್ಟ್ ಬಿಡಿ.
ಇವ್ರಿಗೆ ನಾಚಿಕೆ ಇದೆಯೇನ್ರಿ? ಇದೇನು ಸರ್ಕಾರನೇನ್ರಿ? ಆತ್ಮಸಾಕ್ಷಿ ಇದೆಯೇನ್ರಿ ಇವರಿಗೆ? ನೈತಿಕತೆ ಇದೆಯೇನ್ರಿ? ಎಳ್ಳಷ್ಟಿದೆಯಾ ಇವರಿಗೆ? ನಾಚಿಕೆ ಮಾನ ಮರ್ಯಾದೆ ಇಲ್ಲದಂತ ಏನಾರು ಸರ್ಕಾರ ಇದ್ದರೆ, ಆತ್ಮಸಾಕ್ಷಿ ಇಲ್ಲದಂತ ಏನಾರು ಸರ್ಕಾರ ಇದ್ದರೆ, ಸಿದ್ದರಾಮಯ್ಯನವರ ನೇತೃತ್ವದ ಇಡೀ ಸಚಿವ ಸಂಪುಟ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕ್ತಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ವ್ಯಕ್ತ ಆಗ್ತಿದೆ. ಬಹಳ ಸ್ಪಷ್ಟವಾಗಿ ಎಲ್ಲ ನೈತಿಕತೆ ಇದೆಯೋ? ರಾಜ್ಯ ರಾಷ್ಟ್ರಾಧ್ಯಕ್ಷರು, ಎ ಸಿ ಸಿ ಅಧ್ಯಕ್ಷರು ಯಾವ ವರ್ಗಕ್ಕೆ ಸೇರಿದ್ದಾರೆ? ಆ ವರ್ಗದ ಜನರು ಆತ್ಮಹತ್ಯೆ ಮಾಡಿಕೊಂಡು ಅವ್ರ ಜಿಲ್ಲೆನಲ್ಲೇ ಅಲ್ಲಿ ಸುತ್ತಮುತ್ತಲಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ಒಂದು ಕ್ರಮ ವಹಿಸಕ್ಕೆ ಅಧಿಕಾರ ಇಲ್ಲದ ಈ ಸರ್ಕಾರ, ನೈತಿಕತೆ ಇಲ್ಲದ ಸರ್ಕಾರ, ಸರ್ಕಾರದಲ್ಲಿದ್ದಾರೆ ಇವರೊಂದು ಪಕ್ಷ ಅಲ್ಲ. ಅಧಿಕಾರ ಇಟ್ಕೊಂಡು ಇವ್ರು ಯಾವ ನೈತಿಕತೆ ಇಲ್ಲದೆ ಯಾರಿಗೆ ಬುದ್ಧಿ ಹೇಳಕ್ ಬಂದಿದ್ದಾರೆ ಇವರು? ಇವ್ರನ್ನ ಯಾರು ತಡೆದಿದ್ದಾರೆ? ಎಸ್ ಐ ಟಿ ಮಾಡ್ತಾರ, ನೂರು ಮಾಡಿ ಇದನ್ನೇ ಹೇಳ್ತಾ ಬಂದಿದ್ದಾರೆ. ಕಮಿಷನ್ ಮೇಲೆ ಕಮಿಷನ್ ಹೇಳ್ತಾನೆ ಬಂದಿದ್ದಾರೆ. ಇವ್ರ ಅವಧಿ ಇವರು ಮಾಡಿರೋ ತಪ್ಪುಗಳ ಬಗ್ಗೆ ಇವ್ರಿಗೇನು ಎಳ್ಳಷ್ಟು ಇದ್ರ ಬಗ್ಗೆ ಕಾಳಜಿ ಇಲ್ಲ. ಬೆಳಗ್ಗೆ ಎದ್ರೆ ಬರೀ ಭ್ರಷ್ಟಾಚಾರ, ಅನಾಚಾರ, ಅವ್ಯವಸ್ಥೆ. ಯಾರು ಹೇಳಿಕೆ ಕೊಡ್ತಾರ? ದೇಶ ವಿರೋಧಿ ಹೇಳಿಕೆ ಕೊಟ್ಟಿದ್ದನ್ನ ರಾಹುಲ್ ಗಾಂಧಿ ಅವರು ಹೇಳಿಕೆ ಕೊಡೋದೇನು? ಈ ದೇಶದಲ್ಲಿ ಸರ್ದಾರ್ಜಿಗಳು ಟರ್ಬನ್ ಹಾಕೊಳಕ್ಕಾಗಲ್ಲಂತೆ, ಕಡ ಹಾಕೊಳಕ್ಕಾಗಂತೆ ಅಂತ ಇದೆಲ್ಲರೂ ನೋಡಿದ್ದೀರಾ? ನಾಚಿಕೆ ಆಗಲ್ಲ ಇವರಿಗೆ? ಇವ್ರಿಗೇನಾರು ನೈತಿಕತೆ ಇದೆಯಾ? ರಿಸರ್ವೇಶನ್ ವಿರುದ್ಧವಾಗಿ ಮಾತಾಡೋಂಥವ್ರು ಯಾವ ಒಂದು ಎಳ್ಳಷ್ಟು ಇಲ್ಲದವರು ಇವರಿಗೆ ನಾಚಿಕೆ ಎಲ್ಲ ಮಾನ ಮರ್ಯಾದಿಲ್ಲ. ಇವರೊಬ್ರು ನೈತಿಕತೆ ಬಗ್ಗೆ ನಮಗೆ ಹೇಳುವಂಥದ್ದು, ನಾವು ಯಾವತ್ತು ಮೌನಿಗಳಲ್ಲ, ಅವರಂಗೆ ಅವ್ರಂಗೆ ಅಸಹಾಯಕರಲ್ಲ, ಅಧಿಕಾರದ ದಾಹ ಇರೋಂಥವ್ರಲ್ಲ. ರಾಜಕೀಯಕ್ಕೆ ಬಂದಿರೋವಂಥದ್ದು ನಮ್ಮ ಸ್ವಾರ್ಥಕ್ಕಾಗಲ್ಲ. ಇವರು ಬರೀ ಸ್ವಾರ್ಥ, ಲೂಟಿ, ಅಧಿಕಾರ ದುರ್ಬಳಕೆ ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಭಾಳ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಷ್ಟು ಈ ನಡೆದಂಥ ಹದಿನಾರು ತಿಂಗಳಲ್ಲಿ ಎಲ್ಲ ಘಟನೆಗಳನ್ನ ನೋಡ್ಕೊಂಬಂದರೆ ಇವ್ರು ಯಾವ ಸಂದರ್ಭದಲ್ಲೂ ಒಂದು ಕಾನೂನನ್ನ ಗೌರವಿಸುವಂಥದ್ದು, ಒಂದು ನೈತಿಕತೆ ಇಲ್ಲದಂಥ ರೀತಿಯಲ್ಲಿ ನಡ್ಕೊಂಡಿದ್ದಾರೆ ಎಲ್ಲ ದಿನನೂ, ಎಲ್ಲ ದಿನನೂ, ಎಲ್ಲ ದಿನನೂ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ರೈತರ ಆತ್ಮಹತ್ಯೆಯಿಂದ ಹಿಡಿದು ನೀವು ಯಾವ್ದಾರ ನೋಡ್ಕೊಂಬನ್ನಿ, ಯಾವ್ದಾರ ಒಂದೇ ಒಂದು ವಿಚಾರದಲ್ಲಿ ಇವ್ರದ್ದು ಒಂದೇ ಒಂದು ಅಭಿವೃದ್ಧಿ ಕೆಲಸ, ಒಂದು ಒಳ್ಳೆ ಒಂದು ಒಳ್ಳೆ ಆಡಳಿತ, ಒಂದು ಒಳ್ಳೆ ಆಡಳಿತ ಗವರ್ನೆನ್ಸ್ನಲ್ಲಾಗಲಿ, ಡೆವಲಪ್ಮೆಂಟಲ್ಲಾಗಲಿ, ನಡವಳಿಕೆನಲ್ಲಾಗಲಿ, ಯಾವುದ್ರಲ್ಲೂ ಇಲ್ಲ. ಏನಾರು ಒಂದು ಹದಿನಾರು ತಿಂಗಳಲ್ಲಿ ಭಾಳ ಅನುಭವಿಗಳೆಲ್ಲ, ಇಲ್ಲೇನು ಕಮ್ಮಿ ಅನುಭವದಲ್ಲಿ ಇರೋರಲ್ಲ, ನಮ್ಮಂಗೆಲ್ಲ ಪ್ರಥಮ ಬಾರಿ ಮಂತ್ರಿ ಆದವರಲ್ಲ. ಶಿಕ್ಷಣದಲ್ಲಿ ವಿರೋಧ, ಆರೋಗ್ಯದಲ್ಲಿ ಸಮಸ್ಯೆ, ನೀವು ಕಂಡಲ್ಲಿ ಯಾವುದಕ್ಕಾರ ಹೋಗಿ ಗುಂಡಿ ತುಂಬೋದ್ರಲ್ಲಿ ಸಮಸ್ಯೆ, ಬರ ನಿರ್ವಹಣೆನ ಸಮಸ್ಯೆ, ಅತಿವೃಷ್ಟಿಯಲ್ಲಿ ಸಮಸ್ಯೆ. ಏನು ಹೇಳ್ತೀರಿ ಇವರಿಗೆ? ಇವ್ರ ಅನುಭವ ತಗೊಂಡೋಗಿ ಎಲ್ಲಾರು ಇದಕ್ಕೆ ಹಾಕ ಕೇಳಿ, ಯಾವ್ದಾರು ಸಂತೆಗೆ ಹಾಕ್ಬಿಟ್ಟು ಬರೋಕೆ ಕೇಳ್ಬಿಟ್ಟು ಬನ್ನಿ.
ಸರ್, ನಿಮ್ಮದೇ M L A S T Somashekar ಅವರು ಮುನಿರತ್ನ ಮೇಲೆ.
ಕ್ರಮ ಆಗ್ಬೇಕು ಅಂತಾರೆ. ನೀವು ನೋಡೋ ಸರ್ಕಾರಕ್ಕೆ ಬೈತೀರಿ.
ಇನ್ಯಾರಿಗೆ ಭಯಣ ಸ್ವಾಮಿ? ಇವಾಗ ನಾನು ಕ್ರಮ ವಹಿಸೋದು ತನಿಖೆ ಮಾಡೋದ್ರ ಬಗ್ಗೆ ಏನಾದ್ರು ವಿರೋಧಿಸಿದೀವಾ? ಇವ್ರಂಗೆ ಇವರು ಒಬ್ಬೊಬ್ರಿಗೂ ಒಂದೊಂದು ಕಾನೂನು, ಎಚ್ ಐ ವಿ ಇಂಜೆಕ್ಷನ್ ಅಂತೆ, ಏನ್ರಿ? ಹಾ, ಯಾವನಾರ ಮಾತಾಡೋ ಭಾಷೆನೇನ್ರಿ? ನಗಬೇಕೋ ಅಳಬೇಕು ಇವ್ರು ನೋಡಿದ್ರೆ ಅಂತ, ಇವ್ರು ನಗಬೇಕು ಅನಿಸುತ್ತೆ. ಇದೇನು ಸೀರೀಸ್ ಆಫು ಇದ್ದಕ್ಕಿದ್ದಾಗೆ ಉಟ್ಕೊಂಡಿರೋದು. ಇವಾಗ ಎಲ್ಲವನ್ನೂ ಮಾಡಿದ್ರಪ್ಪ ಇವರು. ಪೆನ್ಡ್ರೈವ್ ಎಲ್ಲೆಲ್ಲಿಂದ ಎಲ್ಲೆಲ್ಲಿ ಹೋದ್ರು ಅಂತಲೂ ನೋಡ್ಕೊಂಬಂದ್ರಲ್ಲಪ್ಪ. ಎಲ್ಲೆಲ್ಲಿ ಸಿ ಡಿ ಡೈರಿಗಳಿದೆ ಅಂತ, ಸಿ ಡಿ ಲೈಬ್ರರಿಗಳು ಯಾರಿದ್ದಾರೆ ಅಂತ, ಯಾರ್ಯಾರು ಏನೇನಿದ್ದಾರೆ ಅಂತ ಇವ್ರದೆಲ್ಲ ಜನ ಏನು ಅನ್ಕೋತಿದ್ದಾರೆ. ಇವ್ರು ನೋಡಿದ್ರೆ ಏನು ಅನ್ಸುತ್ತೆ ಜನಕ್ಕೆ? ಏನು ಅನ್ಸ್ಬೇಕು? ಏನಪ್ಪ ಇಂಥ ಮಹಾಪುರುಷರೆಲ್ಲ ಸರ್ಕಾರದಲ್ಲಿದ್ದಾರಲ್ಲಪ್ಪ, ಏನಪ್ಪ ನಾವು ಭವಿಷ್ಯ ನೋಡೋದು? ಏನು ಭವಿಷ್ಯ ಇವರಿಂದ ನೋಡೋದು? ಒಂದು ಸೌಹಾರ್ದತೆಯನ್ನು ಕಾಪಾಡಲಿಕ್ಕೆ, ಒಂದು ಆಡಳಿತ, ಕಾನೂನು ಸುವ್ಯವಸ್ಥೆ ಏಂತಕಾರ ಹೋಗಿ ಡಮಾರ್, ಅಧಿಕಾರ ವರ್ಗಾವಣೆ ಡಮಾರ್, ವರ್ಗಾವಣೆ ವರ್ಗಾವಣೆನಲ್ಲೋ ದಂಧ ಏನು ಎಲ್ಲರೂ ಒಂದೇ ಒಂದು ಸ್ವಾಮಿ. ಐವತ್ತು ವರ್ಷದ ರಾಜಕೀಯದ ಅನುಭವ ಇರುವಂಥ ಮುಖ್ಯಮಂತ್ರಿ ಐವತ್ತು ವರ್ಷ ಪೂರೈಸಿದ್ದಾರೆ, ಎಪ್ಪತ್ತೈದು ವರ್ಷನೂ ದಾಟ್ಬಿಟ್ರು. ಈಗಲಾರ ಒಂದು ಸ್ವಲ್ಪ ಚೆನ್ನಾಗಿರ್ಬೇಕಲ್ವ? ಇನ್ನೊಬ್ಬರು ತುಂಬ ಎಕ್ಸ್ಪೀರಿಯನ್ಸ್ ಡೆಪ್ಟಿ ಚೀಫ್ ಮಿನಿಸ್ಟ್ರು, ಇನ್ನೂ ಬೇರೆ ಬೇರೆ ತುಂಬ ಹೈಲಿ ಎಕ್ಸ್ಪೀರಿಯನ್ಸ್ ಮಿನಿಸ್ಟರ್ಸ್ಗಳು. ಏನಾರು ಒಂದು ಇಲಾಖೆನಲ್ಲಿ ಒಂದು ಒಳ್ಳೆ ಕೆಲಸ, ಒಂದೇ ಒಂದು ಇಲಾಖೆನಲ್ಲಿ ಹೇಳಿ.
ಸರ್, ಅವ್ರು ಹೇಳೋದು ಬರೀ ಪ್ರತಿಕ್ರಿಯೆ ಅಲ್ಲ, ಸಮ ಸಮಾಜದ ಅಲ್ಲ ಕೇಳಿ ಸರ್, ಅಲ್ಲ ಸರ್, ಅಲ್ಲ ಸರ್, ಸಮಾಜದ ಬಗ್ಗೆ ಒಂದು ಖಂಡಿಸಿಲ್ಲ.
ಪ್ರತಿಕ್ರಿಯೆ ಅಲ್ಲ ಸ್ವಾಮಿ, ಸತ್ಯ ಹೇಳ್ತೀನಿ. ಇದೇನು ಪ್ರತಿಕ್ರಿಯೆನಾ ಇದು?
ದಲಿತ ಸಮುದಾಯದ ಬಿಜೆಪಿ ನಾಯಕರು ಖಂಡಿಸಿದ್ದಾರೆ ಜಾತಿ ನಿಂದನೆ ವಿಚಾರದಲ್ಲಿ.
ಅಲ್ರಿ,
ಒಕ್ಕಲಿಗ ನಾಯಕರು ಯಾಕೆ ಮೌನಕ್ಕೆ ಶರಣಾಗಿದ್ದಾರೆ? ಇದು ಬ್ಲೂ ಬಾಯ್ಸ್ ಗ್ಯಾಂಗ್ ಅನ್ನೋ ಮಾತನ್ನ ಡಿ ಕೆ ಸುರೇಶ್ ಹೇಳಿದ್ದಾರೆ ಸರ್. ಇವರೆಲ್ಲರೂ ಕೂಡ ಒಂದು ಅಂತ.
ಅದಕ್ಕೆ ಹೇಳ್ದಲ್ಲ, ಸಿ ಡಿ ಓನರ್ಗಳು ಯಾರು, ಸಿ ಡಿ ಲೈಬ್ರರಿ ಓನರ್ಗಳು ಯಾರು, ಈ ಸ್ಕ್ಯಾಂಡ್ಲ್ಗಳು ನಡೀತಿರೋದು ಯಾರ್ದು, ಎಲ್ಲ ನಿಮಗೆ ಗೊತ್ತಿದೆಯಲ್ಲ, ಎಲ್ಲರಿಗೂ ಕಾಲ್ ಕಾಲಕ್ಕೂ ಗೊತ್ತಿರೋದೆ. ಸೊ ಇದಕ್ಕಾಗಿ ಖಂಡಿಸ್ ನಾವೇನು ಹೇಳಿದ್ವಿ, ಜಾತಿ ನಿಂದನೆಯನ್ನು ಯಾರು ಯಾವ ಕಾರಣದಲ್ಲೂ ಯಾರೂ ಮಾಡಂಗಿಲ್ಲ, ಸ್ಪಷ್ಟವಾಗಿ ಹೇಳಿದ್ವಲ್ಲ ಸರ್. ಯಾರೇ ಆಗಲಿ ಜಾತಿ ನಿಂದನೆ ಮಾಡಂಗಿಲ್ಲ, ಭಾಳ ಸ್ಪಷ್ಟವಾಗಿ ಹೇಳ್ತೀವಿ. ನಮ್ಗೇನು ಅಧಿಕಾರ ಇದೆ ಜಾತಿ ನಿಂದನೆ ಮಾಡಲಿಕ್ಕೆ, ವ್ಯಕ್ತಿ ನಿಂದನೆ ಮಾಡಲಿಕ್ಕೆ, ಜಾತಿ ನಿಂದನೆ ಮಾಡಲಿಕ್ಕೆ? ನಮ್ಗೆ ಯಾರು ಅಧಿಕಾರ ಕೊಟ್ಟವ್ರೆ? ಯಾರೇ ತಪ್ಪು ಮಾಡಿದ್ರು ಅವ್ರು ಏನಾರು ಹೇಳಿಕೆ ಹೇಳಿದ್ರೆ ಖಂಡಿತ ಖಂಡಿಸ್ತಾ ಇದೀವಲ್ಲ. ಹೇಳಿಕೆಯನ್ನು ಕೊಟ್ಟಿದ್ರೆ ನಾನು ಕೊಟ್ಟೆ ಇಲ್ಲ ಅಂದಾಗ ನಾನು ಹೆಂಗೆ ಸರ್ ಅದನ್ನು ಹೇಳೋದು? ಇವಾಗ ಅವರು ನಾನು ಹೇಳೇ ಇಲ್ಲ ಈ ಮಾತು, ನನ್ನ ಧ್ವನಿ ಅಲ್ಲ ಅಂತ ಭಾಳ ಸ್ಪಷ್ಟವಾಗಿ ಅವರು ಹೇಳಿರ್ಬೇಕಾರೆ ಮುನ್ರತ್ನವರು, ನಾವು ಹೆಂಗೆ ಸರ್ ಹೇಳೋದು? ನೀವೇ ಹೇಳಿ, ನೀವು ಹೆಂಗೆ ನೀವು ನಾನು ಹೇಳಿಲ್ಲ ಅಂತ ಓನರ್ಶಿಪ್ಪೇ ತೊಗೊಂಡಿಲ್ದಾಗ ಅದು ಹೇಳಿದ್ದಾರೆ ಅಂತ ಹೇಳೋಕ್ಕಾಗತ್ತಾ? ಯಾರೇ ಹೇಳಿದ್ರು ಅದು ತಪ್ಪು ಅಂತ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಇವ್ರಂಗೆ ಗಂಟೆಗೆ ಒಂದು ಮುನಿರತ್ನ ಹೇಳಿದಾಗ ಒಂದು, ಅವ್ರ ಪಕ್ಷದವ್ರು ಹೇಳಿದಾಗ ಒಂದು ನಾವು ಹೇಳ್ತಿಲ್ಲ. ಅವ್ರಿಗೆ ಒಂದು ಕಾನೂನು, ಬೇರೆಯವ್ರಿಗೆ ಒಂದು ಕಾನೂನು ನಾವು ಮಾತಾಡ್ತಿಲ್ಲ. ನಾವು ಎಲ್ಲರಿಗೂ ಒಂದೇ ಕಾನೂನು, ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ ಅಂತ ಭಾಳ ಸ್ಪಷ್ಟವಾಗಿ ಹೇಳ್ತೀವಿ. ಸರಿನಾ ಸರ್?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.